ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಚಾರು ವೈಶಾಖ ವಿರುದ್ಧ ತಿರುಗಿ ಬಿದ್ದಿದ್ದ ಈ ಕಡೆ ಮನೆಗೆ ಕೇಡನ್ನ ಬಯಸ್ತಿದ್ದಾಳೆ ಅನ್ನೋ ಸತ್ಯ ಗೊತ್ತಾಗ್ತದಾಗೆ ಈ ಕಡೆ ಇಷ್ಟು ದಿನ ಒಳ್ಳೆಯವಳಾಗಿದ್ದ ಚಾರು ಇಂದು ವೈಶಾಖ ಪಾಲಿಗೆ ಕೆಟ್ಟವಳಾಗೋಕೆ ಮುಂದಾಗ್ತಿದ್ದಾಳೆ. ಕೆಟ್ಟವಳು ಅನ್ನೋಕ್ಕಿಂತ ವೈಶಾಖ ಪಾಲಿಗೆ ಅಳಿ ಚಾರು ಆಗ್ತಿದ್ದಾಳೆ. ಇಂಥ ವೈಶಾಖಗೆ ಪಾಠ ಕಲಿಸ್ಬೇಕು ಅಂದರೆ ಖಂಡಿತವಾಗ್ಲೂ ಕೂಡ ಹಳಿ ಚಾರುನೇ ಎಂಟ್ರಿ ಕೊಡಬೇಕಾಗತ್ತೆ. ಅದರ್ವೈಸ್ ಖಂಡಿತ ಪಾಠ ಕಲಿಸೋದು ಕಷ್ಟವಾಗ್ಬಿಡತ್ತೆ. ಹಾಗಿದ್ರೆ ಅಂಥದ್ದು ಏನಪ್ಪ ಆಯಿತು ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಯಾವಾಗ ವೈಶಾಖ ಬಂಡವಾಳ ಚಾರುಗೆ ಗೊತ್ತಾಯ್ತೋ ಚಾರು ಸಿಡಿದೇಳ್ತಾಳೆ, ರಬ್ಬಲ್ ಆಗ್ತಾಳೆ. ಅವಳ ಪಾಲಿಗೆ ಹಳೆ ಚಾರು ಎಂಟ್ರಿ ಕೊಡ್ತಿದ್ದಾಳೆ. ಅದಕ್ಕೂ ಮುನ್ನ ತನ್ನ ಗಂಡ ತಂದ್ಕೊಟ್ಟಿರೋ ವೆಗನ್ನ ಹಾಕೊಂಡಿದ್ದ ಇಲ್ಲಿ ವೈಶಾಖಗೆ ಬುದ್ಧಿ ಕಲಿಸೋಕೆ ಮುಂದಾಗ್ತಾಳೆ. ಅದರ ಮೊದಲನೇ ಹೆಜ್ಜೆಯಾಗಿ ಗುರುಗಳನ್ನ ಕರೆದದ್ದೆ ವೈಶಾಖಗೆ ಚಳಿ ಬಿಡಿಸಿ ಕಾಲಿಗೆ ಬೆತ್ತದ ದಂಡದ ಮೋಕ್ಷವನ್ನ ಕೂಡ ಮಾಡಿಸ್ತಾಳೆ. ಈ ಕಡೆ ವೈಶಾಖ ಅನ್ಕೊಂಡು ಸೇವೆಗಿವೆ ಹೇಳ್ತಾರೆ ಅಂತ, ಬಟ್ ಗೊತ್ತಿರಲಿಲ್ಲ ಬೆತ್ತದ ದಂಡದ ಸೇವೆ ಕೊಡ್ತಾರೆ ಅಂತ. ಈ ಕಡೆ ವೈಶಾಖ ಕಾಲು ನೋವು ಸಹಿಸ್ಕೋಬೇಕು, ಸಹಿಸ್ಕೊಳಕ್ಕಾಗ್ತಿಲ್ಲ, ಎದ್ರೆ ನಾಟಕ ಡ್ರಾಮಾ ಏನು ಮಾಡೋದಪ್ಪ ಅಂತ ಅನ್ಕೊಂಡಿದ್ದೆ. ಚಾರು ಕೈಯಿಂದ ದೀಕ್ಷೆ ಕೊಟ್ಟು ಗುರುಗಳು ಹೊಡ್ಸಿದ್ದೆ ತಡ. ಈ ಕಡೆ ವೈಶಾಖ ಎಲ್ಲ ನೋವನ್ನು ತಡ್ಕೊತಿದ್ದಾಳೆ. ಈ ಕಡೆ ರುಕ್ಕುಗೆ ತುಂಬ ಚೆನ್ನಾಗಿ ಗೊತ್ತು ವೈಶಾಖ ಕಾಲು ಏನೂ ಆಗಿಲ್ಲ ಅಂತ. ಹಾಗಾಗಿ ಅವಳಿಗೆ ತುಂಬ ಚೆನ್ನಾಗಿ ಅರ್ಥ ಆಗ್ತದೆ ಎಷ್ಟು ನೋವಾಗ್ತಿರ್ಬೋದು ಅಂತ. ನಂತರ ಗುರುಗಳೇನು ಮೂರು ದಿನ ಈ ರೀತಿ ಮಾಡಮ್ಮ, ಮೂರು ದಿನದ ಒಳಗಡೆ ಎದ್ರೆ ವೈಶಾಖ ನಾಟಕ ಮಾಡ್ತಿದ್ದಾಳೆ ಅಂತ, ಇಲ್ಲಾಂದರೆ ಖಂಡಿತ ಆಕೆ ನಿಜವಾಗ್ಲೂ ತೊಂದರೆ ಇದೆ ಅಂತ ಅಷ್ಟರಲ್ಲಿ ಕೂಡ ಆಗ್ಬಿಡ್ತಾರೆ ಅಂತ ಹೇಳಿ ಹೋಗ್ತಾರೆ. ಈ ಕಡೆ ವೈಶಾಖ ಅಂತೂ ಒತ್ತಾಡ್ತಿದ್ದಾಳೆ, ಏನು ಮಾಡೋದು, ಅವಳು ಬರ್ತಾಳೆ ಈಗ ಸೇವೆ ಮಾಡೋಕೆ, ಖಂಡಿತ ನನ್ನಿಂದ ಅಂತೂ ಸಾಧ್ಯ ಇಲ್ಲ ಅಂತ. ಅದಕ್ಕೆ ರುಕ್ಕು ಹೇಳ್ಕೊಡೋದು, ಅಕ್ಕ ನೀನು ಮಲ್ಕೊಂಡಿರುವ ಹಾಗೆ ನಟನೆ ಮಾಡಿಬಿಡು, ಆಗ ನಾನು ಮಲ್ಕೊಂಡಿದ್ಯಾ ಅಂತ ಹೇಳ್ಬಿಡ್ತೀನಿ, ಚಾರು ಹೋಗ್ಬಿಡ್ತಾಳೆ ಅಂತ. ಕರೆಕ್ಟ್ ಐಡಿಯಾ ಅಂತ ಅಂದ್ಕೊಂಡಿದ್ದೆ, ಮಲ್ಗೋಕೆ ಅಂತ ಹೋಗಬೇಕು, ಅಷ್ಟರಲ್ಲಿ ಚಾರು ಎಂಟ್ರಿ ಕೊಡ್ತಾಳೆ. ಅಕ್ಕ ತಡ ಆಗ್ತದೆ, ಈಗ ನೀನು ಕಷಾಯ ಕುಡಿದು ದಂಡ ಸೇವೆ ಆಗಬೇಕು ಅಂತಿದ್ದಾಗ, ಅಯ್ಯೋ ಈಗಲೇ ಏನು ಬೇಡ, ಏನಾಗಲ್ಲ ಅಂದಾಗ ಆ ರೀತಿ ಎಲ್ಲ ಹೇಳೋಕ್ಕಾಗುತ್ತೆ ಅಕ್ಕ, ನೀನು ಹುಷಾರಾಗಬೇಕು, ನೀನು ಮೊದಲಿನ ಥರ ಆಗಬೇಕು ಅಂತ ನಾನು ಎಷ್ಟೆಲ್ಲ ಕಷ್ಟಪಟ್ಟಿದ್ದೀನಿ, ದೇವ್ರಿಗೆ ಮುಡಿಯೆಲ್ಲ ಕೊಟ್ಟಿದ್ದೀನಿ, ಅಂಥದ್ರಲ್ಲಿ ನಿನ್ಗೆ ಈ ಸೇವೆ ಮಾಡದೆ ಇರ್ತೀನ ಅಂತ ಹೇಳಿ ಕಷಾಯ ಕುಡಿಸ್ತಾಳೆ. ನಂತರ ಹೊಡಿತಾಳೆ ಹೊಡಿತಾಳೆ ಹೊಡಿತಾಳೆ, ಸಹಿಸ್ಕೊಳ್ಳೋಕ್ಕಾಗ್ತಿಲ್ಲ. ಯಾಕಕ್ಕ ಕಣ್ಣೀರು ಹಾಕ್ತಿದ್ಯಾ, ಯಾಕೆ ನೋವು ಗೊತ್ತಾಗ್ತಿದ್ಯಾ ನಿನಗೆ ಅಂದಾಗ, ಇಲ್ಲಪ್ಪ ಇಲ್ಲ, ನನಗೇನು ನೋವು ಗೊತ್ತಾಗ್ತಿಲ್ಲ ಅಂತ ನಾಟಕ ಮಾಡ್ತಿದ್ದಾರೆ ವೈಶಾಖ. ಜಾನಕಿ ಅಮ್ಮ ಮತ್ತು ಕೋದಂಡವ್ರು ಕೂಡ ಅಲ್ಲೇ ಇದ್ದಾರೆ, ಎಲ್ಲನೂ ಕೂಡ ನೋಡ್ತಿದ್ದಾರೆ. ಈ ಕಡೆ ಅವ್ರಿಗೆ ನೋಡೋಕ್ಕಾಗ್ತಿಲ್ಲ ಹೊಡಿತಿರೋದನ್ನ, ಅಷ್ಟು ಮಟ್ಟಿಗೆ ಚಾರು ಹೊಡಿತಿದ್ದಾಳೆ. ನಂತರ ನೋಡಮ್ಮ ಚಾರು, ಅವಳಿಗೇನೋ ಹೊಡಿತಿದ್ಯಾ ಗೊತ್ತಾಗ್ತಿಲ್ಲ, ಆದರೆ ಕೈ ನಿನಗೆ ನೋವು ಆಗ್ತಾ ಇದೆ ಹೊಡೆದು ಹೊಡೆದು, ಸಾಕು ಬಿಡಮ್ಮ ಅಂತ ಹೇಳಿ ಅತ್ತೆ ಚಾರುವಿನ ಆರೈಕೆ ಮಾಡ್ತಿದ್ದಾರೆ. ನಂತರ ಈ ಕಡೆ ವೈಶಾಖನ ಕರ್ಕೊಂಡು ರುಕ್ಕು ಗಾರ್ಡನ್ಗೆ ಬರ್ತಾಳೆ. ಈ ಕಡೆ ಅಕ್ಕ ನಿನ್ಗೆ ಹೊಡಿತಿರೋದು ನೋಡಿದ್ರೆ ನಿಜವಾಗ್ಲೂ ನಿನಗೆ ಕಾಲೇ ಮುರಿದೋಗುತ್ತೆ ಅಂತ ಅನ್ನಿಸ್ತಿದೆ ಅಂದಾಗ ನನಗೆ ಎಷ್ಟು ನೋವಾಗ್ತದೆ ಅಂತ ನಿಜವಾಗ್ಲೂ ನನ್ನಿಂದ ಸಹಿಸ್ಕೊಳಕ್ಕಾಗ್ತಿಲ್ಲ ಈ ನೋವನ್ನು ಅಂತ ಹೇಳ್ತಿದ್ದಾರೆ. ಜೊತೆಗೆ ಅಕ್ಕ ಏನು ಮಾಡೋಕ್ಕಾಗತ್ತೆ, ನೀನು ಎದ್ದೇಳುವಾಗೂ ಇಲ್ಲ, ಎದ್ದೇಳಿದ್ರೆ ಮತ್ತೊಂದು ನಾಟಕ ಅಂತ ಅಂದ್ಬಿಡ್ತಾರೆ, ಮೂರು ದಿನದವರೆಗೆ ಎದ್ದೇಳಬಾರ್ದು ಅಂತ ಹೇಳಿದ್ದಾರೆ ಅಂತ ಹೇಳ್ತಿದ್ದಾರೆ. ಹೌದು, ಏನು ಮಾಡೋದು ಅಂತಲೇ ಗೊತ್ತಾಗ್ತಿಲ್ಲ ಅಂತ ಹೇಳಿ ಇಲ್ಲಿ ರುಕ್ಕು ಕೂಡ ಅನ್ಕೋತಿದ್ದಾಳೆ. ಹಾಗಂತ ಮೂರು ದಿನದ ಒಳಗೆ ಆ ಒಂದು ಏಟನ್ನು ತಿಂದರೆ ಮುಗೀತು ನನ್ನ ಕತೆ ಅಂತ ಹೇಳಿ. ನಂತರ ರಾಮಾಚಾರಿ ಆಫೀಸಿಂದ ಮನೆಗೆ ಬಂದಿದ್ದಾರೆ. ಆಫೀಸಿಂದ ಮನೆಗೆ ಬರ್ತಿದ್ದಾಗ ಈ ಕಡೆ ಜಾನಕಿ ಅಮ್ಮ ರಾಮಾಚಾರಿನ ತುಪ್ಪದ ದೀಪ ಹಚ್ಚು ಅಂತ ಹೇಳ್ತಿದ್ದಾರೆ. ತುಪ್ಪದ ದೀಪ ಹಚ್ಚಿ ಬರ್ತಾರೆ. ಯಾಕಮ್ಮ ಏನು ಅಂತ ಕೇಳಿದಾಗ, ಇನ್ನೇನಪ್ಪ ಎರಡು ಜಡೆ ಸೇರಿದ್ರೆ ಮನೇಲಿ ನೆಮ್ಮದಿ ಇರೋಲ್ಲ, ಹಾಗೆ ಹೀಗೆ ಅಂತ ಮಾತನಾಡ್ತಾರೆ. ಆದ್ರೆ ಈ ಮನೇಲಿ ಎರಡು ಜಡೆ ಅಂದರೆ ಏನು ಹೇಳು, ಅತ್ತೆ ಸೊಸೆ. ಆದರೆ ಈ ಮನೇಲಿ ಮೂರು ಜನ ಸೊಸೆಯಂದಿರು, ಅತ್ತೆ ನಾಲ್ಕು ಜನ ಇದ್ದೀವಿ. ಆದರೂ ಕೂಡ ಈ ಮನೇಲಿ ನೆಮ್ಮದಿ ಇದೆ. ಮೊದಲು ಏನಿತ್ತು ಎಲ್ಲ ಕೂಡ ಸರಿ ಹೋಗಿ ನೆಮ್ಮದಿ ಶಾಂತಿ ವಾತಾವರಣ ನೆಲೆಸಿದೆ ಅಂತ ಹೇಳ್ತಿದ್ದಾರೆ. ಇದಕ್ಕೆಲ್ಲ ಕಾರಣ ನೀನೇ ಅಲ್ವಮ್ಮ ಅಂತ ರಾಮಾಚಾರಿ ಹೇಳಿದಕ್ಕೆ, ಇಲ್ಲ ನಾನಲ್ಲಪ್ಪ ಇದಕ್ಕೆಲ್ಲ ಕಾರಣ, ನಿನ್ನ ಹೆಂಡತಿ ಚಾರು, ನಿನ್ನ ಹೆಂಡತಿ ಚಾರು ಇಂದನೇ ಈ ಮನೇಲಿ ಇಷ್ಟೆಲ್ಲ ನೆಮ್ಮದಿ ನೆಲೆಸಿರೋದು. ಆಕೆ ಎಷ್ಟು ಅವಳ ಮನೇಲಿ ಎಷ್ಟೆಲ್ಲ ಹಾಳು ಕಾಳುಗಳಿದ್ದಾರೆ, ಆದರೆ ಈ ಮನೇಲಿ ಎಲ್ಲರೂ ಸೇವೆ ಮಾಡ್ತಾರೆ. ಹಾಳಾಗಿ ಈ ಮನೆ ಕಷ್ಟ ಸುಖ ಹಾಗೆ ಪ್ರತಿಯೊಂದು ಕೆಲಸನೂ ಕೂಡ ಮಾಡ್ತಿದ್ದಾಳೆ. ನಿಜ ಹೇಳಬೇಕು ಅಂದರೆ ಮನಸ್ಸಿಗೆ ಸಾಂತ್ವನ ನೀಡ್ತಾಳೆ, ಕಷ್ಟ ಬಂದಾಗ ಸಹಾಯಕ್ಕೆ ಬರ್ತಾಳೆ, ನೋವಾದಾಗ ಹೆಗಲನ್ನು ಕೊಡ್ತಾಳೆ, ಸಮಸ್ಯೆ ಬಂದಾಗ ಎದುರಿಗೆ ನಿಂತು ಧೈರ್ಯವಾಗಿ ಎಲ್ಲನೂ ಕೂಡ ಸಾಲ್ವ್ ಮಾಡಿ ನಮ್ಮ ಜೊತೆಯಾಗಿ ಧೈರ್ಯವಾಗಿ ನಿಂತ್ಕೋತಾಳೆ. ಇಂಥ ಸೊಸೆ ಯಾರಿಗೆ ಸಿಗತ್ತೆ, ಇಂಥ ಸೊಸೆ ಪಡೆದಿರೋ ನಾನೇ ಧನ್ಯಳು ಅಂತ ಹೇಳ್ತಿದ್ರೆ ಆ ಕಡೆ ಹಚ್ಚಿರೋ ತುಪ್ಪದ ದೀಪ ಆರೋಗ್ಬಿಡುತ್ತೆ. ಇದನ್ನ ನೋಡಿದ್ದೆ ಗಾಬರಿ ಆಗ್ಬಿಡುತ್ತೆ ಜಾನಕಿ ಅಮ್ಮಂಗೆ, ಏನಿದು ತುಪ್ಪದ ದೀಪ ಆರೋಯ್ತಲ್ಲ ಅಂತ ಹೇಳಿ. ಅದಕ್ಕೆ ಇಲ್ಲಿ ರಾಮಾಚಾರಿ ಗಾಳಿಗೇನೋ ಆರ್ಕೊಂಡಿರುತ್ತಮ್ಮ, ನೀನು ಯಾಕೆ ಯೋಚನೆ ಮಾಡ್ತಾ ಇದ್ಯಾ ಅಂತ ಹೇಳಿ ಅಮ್ಮನ ಸಮಾಧಾನ ಮಾಡ್ತಾರೆ. ನಂತರ ಆ ಕಡೆ ವೈಶಾಖ ಸೂಪರ್ ಪ್ಲ್ಯಾನ್ ಮಾಡ್ಕೊಂಡ್ಬಿಡ್ದಾಳೆ. ಆ ಒಂದು ಪ್ಲ್ಯಾನನ್ನೇ ರುಕ್ಕುಗೆ ಹೇಳ್ತಿದ್ದಾಳೆ. ಏನಕ್ಕ ಇದು ಅಂತ ಹೇಳಿದಾಗ ಒಂದಷ್ಟು ಸೀರೆ ಇದನ್ನು ಇಟ್ಕೊಂಡಿದ್ದೆ, ಅದನ್ನು ಬ ಕಾಲು ಕಟ್ಕೊಂಡ್ರೆ ಅವಳು ಎಷ್ಟು ಹೊಡೆದ್ರೂ ಕೂಡ ನನಗೆ ಏಟಾಗೋದಿಲ್ಲ, ಅವಳು ಇಲ್ಲಿಗೆ ತಾನೇ ಹೊಡೆಯೋದು, ಇಲ್ಲಿ ಕಾಲು ಕಟ್ಕೋತೀನಿ, ಆಮೇಲೆ ಬಂದು ಹೊಡಿಲಿ, ಅವಳ ಕೈ ಬಿದ್ದೋಗ್ಬೇಕೇ ಹೊರತು ನನ್ನ ಕಾಲ್ಗೇನೂ ಆಗೋದಿಲ್ಲ ಅಂತ ಹೇಳಿದಾಗ ಸೂಪರ್ ಅಕ್ಕ ನೀನು, ಸೂಪರ್ ಪ್ಲ್ಯಾನ್ ನಿಂದು ಅಂತ ರುಕ್ಕು ಹೇಳ್ತಿದ್ದಾಳೆ. ಅದಕ್ಕೋಸ್ಕರನೇ ಮೊದಲು ಹೋಗಿ ನೀನು ಹಾಗಲಕಾಯಿ ಜ್ಯೂಸನ್ನು ಪುದೀನ ಜ್ಯೂಸನ್ನ ಆ ಜಾಗದಲ್ಲಿಡು, ಅವಳಿಗೆ ಗೊತ್ತಾಗೋದಿಲ್ಲ, ಟೇಸ್ಟ್ ಏನು ಮಾಡೋದಿಲ್ಲ, ಅದನ್ನು ಕೂಡ ಕುಡ್ಕೊಂಬಿಡ್ತೀನಿ ಅಂತ ಹೇಳಿದಾಗ ಸರಿ ಆಯಿತು ಅಕ್ಕ ಅಂತ ಹೇಳಿ ರುಕ್ಕು ಹೋಗ್ತಾಳೆ. ತದನಂತರ ಈ ಕಡೆ ವೈಶಾಖ ಆ ಒಂದು ಬಟ್ಟೆನ ಕಟ್ಕೋತಿದ್ದಾಳೆ. ಏನೇ ಮಾಡ್ಕೋತೀಯ ಚಾರು, ನೀನು ಹೊಡಿತೀಯ, ಇನ್ನು ಇಲ್ಲಿಗೆ ತಾನೇ ಹೊಡಿತೀಯ, ಹೊಡೆದು ಹೊಡೆದು ನಿನ್ನ ಕೈ ಬಿದ್ದೋಗ್ಬೇಕೇ ಹೊರತು ನನ್ನ ಕಾಲ್ಗಳಿಗಂತೂ ಏನೂ ಆಗೋದಿಲ್ಲ ಅಂತ ಹೇಳಿ ಕಟ್ಕೋತಿದ್ರೆ ಏನೋ ಮಾತಾಡ್ತಿದಾರಲ್ಲ, ಏನೋ ಕೆಲಸ ಮಾಡ್ತಿದ್ದಾಳಲ್ಲ ಈ ವೈಶಾಖ ಅಂತ ಹೇಳಿ ಚಾರು ನೋಡ್ತಾ ಇದ್ದಾಳೆ. ಅವಳಿಗೆ ಕಾಲಿಗೆ ಬಟ್ಟೆ ಕಟ್ಕೋತಿರೋದನ್ನ ನೋಡಿದ್ದೆ, ಓ ಈ ಪ್ಲಾನ್ ಬೇರೆ ಮಾಡ್ತಾ ಇದೆಯಾ ಅಂತ ಅನ್ಕೋತಾರೆ. ನಂತರ ಈ ಕಡೆ ವೈಶಾಖ ಮತ್ತು ರುಕ್ಕು ಇಬ್ರು ಕೂಡ ಹಾಲಿಗೆ ಬರ್ತಾರೆ. ಈ ಕಡೆ ವೈಶಾಖ ಅಂತೂ ಚಾರು ಎಲ್ಲಿದ್ಯಾ, ದಂಡ ಸೇವೆ ಮಾಡು ಟೈಮ್ ಆಯಿತು ಬಾ ಚಾರು ಅಂತ ಕರೀತಿದ್ದಾರೆ. ಅಯ್ಯೋ ನಮ್ಮ ವೈಶಾಖಗೆ ಎದ್ದು ನಿಂತ್ಕೋಬೇಕು ಅಂತ ಎಷ್ಟು ಆಸೆ ಇದೆ ಅಂತ ಜಾನಕಿ ಅಮ್ಮ ಕೂಡ ಅನ್ಕೋತಾರೆ. ನಂತರ ಅಕ್ಕ ನಾನು ಬಂದೆ ಅಂತ ಹೇಳಿ ಇಲ್ಲಿ ಚಾರು ಅದಕ್ಕೂ ಮುನ್ನ ನೀನು ಕಷಾಯ ಕುಡಿಬೇಕಲ್ವಾ ಅಂತ ಹೇಳಿ ಕೊಟ್ಟಾಗ ಕೊಡು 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 ಕುಡಿತೀನಿ ಅಂತ ಹೇಳಿ ಜ್ಯೂಸ್ ಅಂತ ಅನ್ಕೊಂಡಿದ್ದೆ, ಪುದೀನ ಜ್ಯೂಸ್ ಅಂತ ಕುಡಿಯೋಕೆ ಹೋಗ್ತಾರೆ. ಬಟ್ ಈಗಲೂ ಕೂಡ ಹಾಗಲಕಾಯಿ ಕಷಾಯನೇ. ರುಕ್ಕು ನೋಡ್ತಿದ್ರೆ ಅಕ್ಕ ನಾನು ಚೇಂಜ್ ಮಾಡಿದ್ದೀನಿ ಅಂತ ಅವಳು ಮನಸ್ಸಲ್ಲಿ ಅನ್ಕೋತಿದ್ರೆ, ಏನು ಚೇಂಜ್ ಮಾಡಿದ್ಯಾ ನೀನು ಅಂತ ವೈಶಾಖ ಅನ್ಕೋತಿದ್ದಾರೆ. ಅಬ್ಬಬ್ಬ ಹೇಗೆ ಇದು ಗೊತ್ತಾಯ್ತು ಅಂತ ಅನ್ಕೋತೀರಾ? ಖಂಡಿತ ಅಲ್ಲಿ ವೈಶಾಖ ಬಟ್ಟೆ ಕಟ್ಕೊಂಡಾಗ್ಲೇ ಗೊತ್ತಾಗೋಯ್ತು ಚಾರುಗೆ, ಇದನ್ನು ಮಾಡಿರೋಳು ಜ್ಯೂಸ್ ಚೇಂಜ್ ಮಾಡಿರಲ್ವಾ ಅಂತ. ಅದೇ ಕಾರಣಕ್ಕೆ ಅದನ್ನು ಟೇಸ್ಟ್ ನೋಡಿದ್ರು, ಸ್ವೀಟ್ ಜ್ಯೂಸ್ ಇತ್ತು, ಅದನ್ನು ಚೇಂಜ್ ಮಾಡಿ ಮತ್ತೆ ಹಾಗಲಕಾಯಿ ಜ್ಯೂಸನ್ನು ತಂದು ಕೊಟ್ಟರು. ಜ್ಯೂಸ್ ಕುಡಿದ ನಂತರ ಈ ಕಡೆ ವೈಶಾಖಾಗೆ ದಂಡ ಸೇವೆ ಭತ್ತದ ಸೇವೆ ಶುರುವಾಗ್ತದೆ. ಇಷ್ಟೊತ್ತು ಚಾರು ಕಾಲ್ಗೆ ಹೊಡಿತಿದ್ಲು, ಬಟ್ ಈಗ ಕಾಲ್ಗೆ ಹೊಡೆಯೋದಕ್ಕೆ ಸೀರೆ ಬಟ್ಟೆ ಕಟ್ಕೊಂಡಿದ್ದಾರೆ. ಅದೇ ಕಾರಣಕ್ಕೆ ಮೈಗೆಲ್ಲ ಹೊಡಿಯೋಕೆ ಶುರು ಮಾಡಿಬಿಡ್ತಾರೆ. ಈ ಕಡೆ ವೈಶಾಖ ಎದ್ನೂ ಬಿದ್ನು ಅಂತ ಓಡಬೇಕಾಗಿದೆ, ಎದ್ ನಿಂತ್ಕೊಳ್ಳೋಕ್ಕೂ ಸಾಧ್ಯ ಆಗ್ತಿಲ್ಲ, ನಿಂತ್ಕೊಂಡ್ರೆ ನಾಟಕ ಆಗ್ಬಿಡತ್ತ. ಅದಕ್ಕೆ ಏನು ಮಾಡಬೇಕು ಅಂತ ಗೊತ್ತಾಗದೆ ಚಾರು ಕೊಡೋ ಹಿಂಸನ್ನೆಲ್ಲ ಸಹಿಸ್ಕೋತಿದ್ರೆ ಈ ಕಡೆ ರಾಮಾಚಾರಿ ಯಾಕೆ ತುಪ್ಪದ ದೀಪ ಆರೋಯ್ತು ಅಂತ ನೋಡ್ತಿದ್ದಾರೆ. ಜಾತಕದಲ್ಲಿ ಗ್ರಹಚಾರ ಗಂಡಾಂತರಗಳಿದೆ, ವ್ಯಕ್ತಿತ್ವಗಳು ಏನೋ ಮರೆ ಆಗ್ತದೆ ಅಂತ ಅನ್ಸುತ್ತೆ, ಮುಚ್ಚು ಮರೆ ಆಗ್ತಿರ್ಬೇಕು, ಅದಕ್ಕೆ ಈ ರೀತಿ ತೋರಿಸ್ತದೆ ಅಂತ ಯೋಚನೆ ಮಾಡ್ತಾರೆ. ಇಲ್ಲಿ ಅಣ್ಣ ಬಂದಾಗ ಅದನ್ನ ಕೂಡ ಹೇಳಿದಾಗ ಇಲ್ಲಿ ಹೊರಗಡೆ ಬಂದಿರೋರಿಂದ ಏನಾದರೂ ಇರ್ಬೋದು, ನನ್ನ ಹೆಂಡತಿ ಒಳ್ಳೆಯವಳು, ಕಿಟ್ಟಿ ಹೆಂಡತಿ ಈಗ ಬಂದಿದ್ದಾಳೆ, ನಿನ್ನ ಹೆಂಡತಿ ಹೆಂಡ್ತಿನೂ ಏನೋ ಮಾಡ್ತಿರ್ಬೋದು ಅಂತ ಕೋದಂಡವ್ರು ಹೇಳ್ತಾರೆ. ತದನಂತರ ಕಿಟ್ಟಿಗೆ ದೀಕ್ಷೆ ಸಿಕ್ಕಿದ್ದೆ, ಇಲ್ಲಿ ವೈಶಾಖಾಗೆ ಬೆಂಡೆತ್ತಾರ ಅಂತ ಕಾದ್ ನೋಡ್ಬೇಕು.